ಎಸ್, ಗಮನಿಸ್ತಾ ಇದ್ರಿ, ಇತ್ತೀಚಿನ ದಿನಗಳಲ್ಲಿ ತಜ್ಞ ವೈದ್ಯರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಡಾಕ್ಟರ್ ಅಂಜನಪ್ಪ ಸರ್ ಕೂಡ ಹೇಳ್ತಾ ಇದ್ರು, ಮೊಬೈಲ್ ಇಲ್ದಿರುವಂತಹ ಮನೆ ಇಲ್ಲ, ಮೊಬೈಲ್ ಫೋನ್ ಅನ್ನ ಯೂಸ್ ಮಾಡ್ದಲೇ ಇದ್ದಂತ ಇಲ್ದಂತಹ ಜನ ಇಲ್ಲ ಅಂತ ಹೇಳಿ. ಪ್ರತಿಯೊಬ್ರು ಕೂಡ ಮೊಬೈಲ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಇದು ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಮೊಬೈಲ್ ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಅನ್ನೋ ರೀತಿಯಲ್ಲಾಗಿದೆ. ಎಲ್ಲಿ ಹೋದ್ರೂ ಕೂಡ ಜನ ಮೊಬೈಲ್ ಅನ್ನ ತೆಗೆದುಕೊಂಡು ಹೋಗ್ತಾರೆ, ಅಂದ್ರೆ ಎಲ್ಲೂ ಕೂಡ ಮರ್ತು ಹೋಗಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಮೊಬೈಲ್ ಅನ್ನ ಬಳಕೆ ಮಾಡೋರು ಕೂಡ ಇದ್ದಾರೆ. ಮಲ್ಕೋಬೇಕಾದ್ರೂ ಕೂಡ ತಲೆದಿಂಬ್ ಪಕ್ಕ ಇಟ್ಟು ಮೊಬೈಲ್ ಅನ್ನ ಮಲ್ಕೋತಾರೆ. ಅದ್ರ ಜೊತೆಗೆ ಲ್ಯಾಪ್ಟಾಪ್ ಬಳಕೆ ಮಾಡುವಂತವ್ರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಇದೆಲ್ಲವೂ ಕೂಡ ನಮ್ಮ ದೇಹದ ಮೇಲೆ ಸಾಕಷ್ಟು ಎಫೆಕ್ಟ್ ಆಗ್ತಾ ಇದೆ. ದೇಹದ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳು ಬೀರ್ತಾ ಇರೋದ್ರಿಂದ ಈ ಮೊಬೈಲ್ ರೇಡಿಯೇಷನ್ ಎಫೆಕ್ಟ್ ನಿಂದಾಗಿ ಕಾಯಿಲೆಗಳ ಆಗರ ಆಗ್ತಾ ಇದೆ. ಅದರಲ್ಲೂ ಕೂಡ ಮಕ್ಕಳಿಗೆ ಬಹಳಷ್ಟು ಡೇಂಜರ್ ಅಂತಾನೆ ಹೇಳ್ಬಹುದು. ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ತಜ್ಞ ವೈದ್ಯರು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೊದಲಿಗೆ ಪೀಡಿಯಾಟ್ರಿಕ್ ತಜ್ಞರಾದಂತಹ ಡಾಕ್ಟರ್ ಸುರೇಂದ್ರ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ.
ಹಾಗೆ ತಜ್ಞ ವೈದ್ಯರಾದಂತಹ ಡಾಕ್ಟರ್ ಸುನಿಲ್ ಕುಮಾರ್ ಹೆಬ್ಬಿ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ. ಸರ್ ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಅನ್ನೋದು ಹೆಂಗಾಗೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ಜೀವನದ ಅವಿಭಾಜ್ಯ ಅಂಗ ಮೊಬೈಲು. ಹೆಂಗೆ ನಮ್ಮ ದೇಹದ ಪಾರ್ಟ್ಸ್ಗಳಿದೆಯೋ ಅದೇ ರೀತಿ ಮೊಬೈಲ್ ಅನ್ನ ಕೂಡ ಸೇರಿಸ್ಕೋಬೇಕೇನೋ. ಪ್ರತಿಯೊಬ್ರು ಕೂಡ ಬಳಸ್ತಾ ಇರ್ತಾರೆ, ಎಲ್ಲೋದ್ರೂ ಕೂಡ ಮೊಬೈಲ್ ಬಿಡಲ್ಲ. ಮಲ್ಕೊಂಡಿರ್ಬೇಕಾದ್ರೂ ಅಷ್ಟೇನೆ, ಬೆಳಗ್ಗೆ ಅಲಾರಾಮ್ ಇಟ್ಕೊಂಡು ಶುರು ಮಾಡೋದ್ರಿಂದ ರಾತ್ರಿ ಮಲ್ಗೋವರೆಗೂ ಮಕ್ ಪಕ್ಕದಲ್ಲೇನೆ ಇಟ್ಕೋತಾರೆ. ಆಮೇಲೆ ಮಕ್ಕಳುಗಳ ಮೇಲೆ ಸಾಕಷ್ಟು ಎಫೆಕ್ಟ್ ಆಗ್ತಾ ಇದೆ ಸರ್. ಪ್ರತಿಯೊಬ್ರು ಮನೇಲೂ ಕೂಡ ಕೂಡ ಗೊತ್ತು, ಮಕ್ಕಳು ಹಠ ಮಾಡ್ತಾ ಇದ್ರೆ ಮೊಬೈಲ್ ಕೊಟ್ಟು ಸಮಾಧಾನ ಮಾಡ್ತಾರೆ. ಮಕ್ಕಳು ಊಟ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮೊಬೈಲಲ್ಲಿ ಏನೋ ಒಂದು ಕಾರ್ಟೂನೋ ಏನೋ ಒಂದು ಹಾಕ್ಬಿಟ್ಟು ಸಮಾಧಾನ ಮಾಡ್ತಾರೆ. ಮಕ್ಳುಗಳು ಅದಕ್ಕೆ ಬಹಳ ಅಡಿಕ್ಟ್ ಆಗೋಗ್ಬಿಡ್ತಾರೆ, ಹಾಕು ಹಾಕು ಅಂತಾನೂ ಕೂಡ ಹೇಳ್ತಾ ಇರ್ತಾರೆ. ಇತ್ತೀಚಿನ ವರದಿಯ ಪ್ರಕಾರ ಮಕ್ಕಳಲ್ಲಿ ಕ್ಯಾನ್ಸರ್ಗೆ ಕಾರಣ ಆಗ್ತಾ ಇದೆ ಮೊಬೈಲಿಂದ ಬರ್ತಾ ಇರುವಂತಹ ಒಂದು ರೇಡಿಯೇಷನ್ ಎಫೆಕ್ಟ್ ಅಂತ ಹೇಳಿ. ಅದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಸರ್, ಈ ರೇಡಿಯೇಷನ್ ಎಫೆಕ್ಟ್ ಅಂದ್ರೆ ಏನು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
ಆಕ್ಚುಲಿ ಎನಿ ಗೆಜೆಟ್ಸ್ ನಾವು ಯೂಸ್ ಮಾಡಿದ್ರೆ ರೇಡಿಯೇಷನ್ ಫ್ರೀಕ್ವೆನ್ಸಿ ಅಂತ ಕರಿತೀವಿ.
ಹ್ಮ್
ಅದರಲ್ಲಿ ಎರಡು ರೀತಿ ಬರುತ್ತೆ, ಒಂದು ಅಯನೈಸಿಂಗ್ ಅಂತ, ಇನ್ನೊಂದು ನಾನ್ ಅಯನೈಸಿಂಗ್ ರೇಡಿಯೋ ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಈ ಮೊಬೈಲಿಂದ ಬರುವಂಥದ್ದು ನಾನ್ ಅಯನೈಸಿಂಗ್ ರೇಡಿಯೋ ಫ್ರೀಕ್ವೆನ್ಸಿ. ಈ ನಾನ್ ಅಯನೈಸಿಂಗ್ ರೇಡಿಯೋ ಫ್ರೀಕ್ವೆನ್ಸಿ ಅಷ್ಟೊಂದು ಕ್ಯಾನ್ಸರ್ ಕಾಸಿಂಗ್ ಏಜೆಂಟ್ ಏನಲ್ಲ. ಈಗ ರೇಡಿಯೋ ಆಕ್ಟಿವ್ ಮೆಟೀರಿಯಲ್ಲು ಕೆಲವೊಂದು ಕೆಮಿಕಲ್ಸ್ ಇರ್ತಾವಲ್ಲ, ಅವೇನು ಮಾಡ್ತೇವೆ, ಅಯನೈಸಿಂಗ್ ಅಂತ ಕರಿತೀವಿ. ಅವಕ್ಕೆ ಎಕ್ಸ್ಪೋಸ್ ಆದಾಗ ಏನಾಗ್ತಾರೆ, ಬಾಡಿಲಿ ಸೆಲ್ಸು ಜೀನ್ಸು ಡ್ಯಾಮೇಜ್ ಆಗಿ ಆವಾಗ ಸೆಲ್ ಒಂದಿದ್ದದ್ದು ಟೂ, ಟೂ ಇದ್ದಿದ್ದು ಫೋರ್ ಆಗಿ ಮಲ್ಟಿಪ್ಲೈ ಆಗಿ ಆವಾಗ ಕ್ಯಾನ್ಸರ್ ಗೆಡ್ಡೆ ಬರುವಂಥದ್ದು.
ಹ್ಮ್
ಬಟ್ ಈ ಮೊಬೈಲು ಅಥವಾ ಲ್ಯಾಪ್ಟಾಪ್ಗಳಿಂದ ಏನಾಗುತ್ತೆ, ನಾನ್ ಅಯನೈಸಿಂಗ್ ರೇಡಿಯೋ ಫ್ರೀಕ್ವೆನ್ಸಿ ಅಂತ ಬರುತ್ತೆ. ಬಟ್ ಈಗ ಎಫ್ ಡಿ ಎ ಅಂತ ನಾವು ಕರಿತೀವಿ, ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ ಇದು ಅವರು ಅಮೇರಿಕದ್ದು.
ಹ್ಮ್ ಹ್ಮ್
ಬಟ್ ಇದ್ರ ಸ್ಟಡಿ ಪ್ರಕಾರ ಏನಾಗಿದೆ, there may be slight increase in brain tumour ಅಂತ ಇದೆ. ಬಟ್ ಇದುವರೆಗೂ ಪ್ರೂವ್ ಇಲ್ಲ. ಬಟ್ ಇದೆಲ್ಲ ಸ್ಟಡಿ ಮಾಡಿರೋದು ಏನಾಗಿದೆ, ಲಾಸ್ಟ್ ಫಿಫ್ಟೀನ್ ಇಯರ್ಸಲ್ಲಿ ಸ್ಟಡಿ ಮಾಡಿದರೆ. But thirty years continuous use ಮಾಡಿದ್ರೆ ಮೊಬೈಲು ಬಾಡಿಗೆ ಬ್ರೈನ್ ಟ್ಯೂಮರ್ಸ್ ಅಥವಾ ಬೇರೆ ಟ್ಯೂಮರ್ಸ್ ಹೇಗೆ ಮಾಡುತ್ತೆ ಅನ್ನೋದು ಇನ್ನೂ ಸ್ಟಡೀಸಲ್ಲಿ ಪ್ರೂವ್ ಆಗಬೇಕು. ಬಟ್ ಸ್ಟಡೀಸ್ ಪ್ರಕಾರ ಮೈಲ್ಡ್ ಇನ್ಕ್ರೀಸಿಂಗ್, ಬಟ್ ಇದಕ್ಕೆ ಕ್ಯಾನ್ಸರ್ಗಿಂತ ಇದು ಮಕ್ಕಳಲ್ಲಿ ಬೇರೆ ರೀತಿ ಪರಿಣಾಮಗಳು ಜಾಸ್ತಿ.
ಹ್ಮ್ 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 ಎಕ್ಸಾಕ್ಟ್ಲಿ.
ಬೇರೆ ರೀತಿ ಪರಿಣಾಮಗಳು ಅಂದರೆ ಏನೇನು ಅಂತಂದರೆ, ಫಸ್ಟ್ ನಾವು ನೋಡ್ದಂಗೆ ಸ್ಲೀಪ್ ಡಿಪ್ರಿವೇಷನ್. ಎಷ್ಟೋ ಜನ ಪೇರೆಂಟ್ಸ್ ಹೇಳ್ತಾರೆ, ಮಗು ಮಲ್ಕೋತಾನೆ ಇಲ್ಲ ಸರ್, ನನ್ನ ಮಗು ನಿದ್ರೆನೇ ಮಾಡಲ್ಲ, ಮಧ್ಯರಾತ್ರಿ ಒಂದು ಗಂಟೆ ಮಲ್ಕೋದು.
ಹ್ಮ್
ಇದೇನಾಗುತ್ತೆ, ತುಂಬ ಸ್ಕ್ರೀನ್ ಟೈಮ್ ನೋಡಿದಾಗ ಏನಾಗುತ್ತೆ, ಆವಾಗ ಅವ್ರನ್ನ ಸ್ಲೀಪ್ ಡಿಪ್ರಿವೇಷನ್ ಆಗುತ್ತೆ. ಬೇರೆದು ಅಂದರೆ ಸ್ಕೂಲ್ ಏಜ್ ಗ್ರೂ ಗ್ರೂಪಲ್ಲಿ ಏನಾಗುತ್ತೆ, ಅವ್ರದ್ದು ಸ್ಕೂಲ್ ಪರ್ಫಾರ್ಮೆನ್ಸ್ ತುಂಬ ಕಡಿಮೆ ಆಗುತ್ತೆ. ಏನಾಗುತ್ತೆ, ಅಟೆನ್ಷನ್ ಅವ್ರದ್ದು ಮೊಬೈಲ್ ಕಡೆನೇ ಇರುತ್ತೆ. ಆಮೇಲೆ ಕೆಲವೊಬ್ರು ಮಕ್ಕಳಲ್ಲಿ ಏನಾಗುತ್ತೆ, ಯಾವ ವೀಡಿಯೋ ನೋಡ್ತಾರೆ ಅನ್ನೋದು ಗೊತ್ತಿರಲ್ಲ, ಕೆಲವೊಂದು ಫಿಲ್ಟರ್ ಆಗಿರಲ್ಲ, ಅದರಿಂದ ಅವರು ದಾರಿ ತಪ್ಪೋ ಚಾನ್ಸಸ್ ಇರುತ್ತೆ. ಆಮೇಲೆ ಐ ಮೇಲೆ ಸ್ಟ್ರೆಸ್ ಆಗುತ್ತೆ, ಪರ್ಟಿಕ್ಯುಲರ್ ಐಸ್ ಮೇಲೆ, ವಿಷನ್ ಮೇಲೆ ಎಫೆಕ್ಟ್ ಆಗಿ ಅವ್ರಿಗೆ ಸ್ಪೆಕ್ಟ್ ಬರ್ಬೋದು.
ಹ್ಮ್ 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 ಹ್ಮ್
ಇದೆಲ್ಲದಕ್ಕಿಂತ ನಾವು ಜಾಸ್ತಿ ನೋಡಿರೋದು ಈ ಕೋವಿಡಲ್ಲಿ ಗೆಜೆಟ್ಸ್ ಎಲ್ಲ ಜಾಸ್ತಿ ಆಗಿ ಲಾಸ್ಟ್ ನಂದು ಒಂದು ತರ್ಟೀನ್ ಫೋರ್ಟೀನ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸಲ್ಲಿ ಎ ಡಿ ಎಚ್ ಡಿ ಅಂತ ಕರಿತೀವಿ. ಎ ಡಿ ಎಚ್ ಡಿ ಅಂದರೆ attention deficit hyper active disorders. ಇದು ಲಾಸ್ಟ್ ತ್ರೀ ಫೋರ್ ಇಯರ್ಸಲ್ಲಿ ಇನ್ಕ್ರೀಸ್ ಆಗಿರುವಷ್ಟು ಬೇರೆ ಯಾವಾಗಲೂ ಇನ್ಕ್ರೀಸ್ ಆಗಿಲ್ಲ. ಇದರಲ್ಲಿ ಏನಾಗುತ್ತೆ, ಮಕ್ಕಳು ಅಟೆನ್ಷನ್ನೇ ಕೊಡಲ್ಲ.
ಹ್ಮ್ ಹ್ಮ್
ಹಾಗಂದರೆ ಈಗ ನೀವೇನೋ ಮಾತಾಡಿದ್ರು ಅವರು ನೀವು ಕೇಳಿಸ್ಕೊಳ್ಳೋದಿಲ್ಲ, ಅವ್ರ ಲೋಕದಲ್ಲೇ ಇರ್ತಾರೆ. ಆಮೇಲೆ ಹೈಪರ್ ಆಕ್ಟಿವ್ ಇರ್ತಾರೆ, ಒಂದು ಕಡೆ ಕೂರೋದು, ಜಂಪ್ ಹೊಡೆಯೋದು, ಹೀಗೆ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಪರ್ಫಾರ್ಮೆನ್ಸ್ ಕಡಿಮೆ ಆಗ್ತಾ ಹೋಗ್ತಿರ್ತಾರೆ. ಇದು ಜಾಸ್ತಿ ಎಫೆಕ್ಟ್ ಆಗ್ತಾ ಇದೆ. ಇನ್ನೊಂದು ಏನಂದರೆ ಆ್ಯಂಗ್ಸೈಟಿ ಬರ್ತಾ ಇದೆ.
ಹ್ಮ್ ಹ್ಮ್
ಇನ್ನೊಂದು ಕೆಲವೊಬ್ಬರು ಡಿಪ್ರೆಷನ್ಗೆ ಹೋಗ್ತಾರೆ. ಅಡಲ್ಟಲ್ಲಿ ಮೇಯ್ನ್ಲಿ ಈ ಆಂಗ್ಸೈಟಿ ಡಿಪ್ರೆಷನ್ ಹೆಂಗೆ ಅಂತ ಅಂದರೆ ಒಂದೊಂದು ಮಿನಿಟ್ಗೂ ತೆಗೆದು ನೋಡ್ತಾರೆ. ಸೊ ಸ್ಟಡಿ ಪ್ರಕಾರ ಒಂದು ಮನುಷ್ಯ ಈಗ ಯಾರು ಮೊಡ ಮೊಬೈಲ್ಗೆ ಅಡಿಕ್ಷನ್ ಆಗಿದ್ದಾರೆ, ಅವ್ರ ಸ್ಕ್ರೀನ್ ಟೈಮ್, ಅವರೇ ಸ್ಕ್ರೀನ್ ಟೈಮ್ ರೆಗ್ಯುಲರ್ ಎನಿಬಡಿ, ಹಳ್ಳಿಲಿ ಇರೋರು ಆಗ್ಬೋದು, ಸಿಟಿಲಿ ಇರೋರು, ಫೋರ್ ಟು ಫೈವ್ ಅವರ್ಸ್ ಇದೆ. But normal recommended screen time for anybody is less than two hours.
hmm hmm ಹ್ಮ್ ಹ್ಮ್ ಹ್ಮ್
ಇದು ನಾವು ಎಲ್ಲರಿಗೂ ಪೇರೆಂಟ್ಸ್ಗೂ ಮುನ್ನ ಮುಂಜಾಗ್ರತೆ ಆಗಿ, ಈಗ ಮೊದಲೇನಾಗ್ತಾಯಿತ್ತು, ಕ್ಲಿನಿಕಲ್ಲಿ ನಂಗೆ ಪೇಷಂಟ್ ತೋರ್ಸೋಕೆ ಬಂದರೆ ಮಗು ಅಳ್ತಿದ್ರೆ ಏನು ಮಾಡ್ತಾಯಿದ್ರು, ಡೈವರ್ಟ್ ಮಾಡ್ತಾಯಿದ್ರು, ಏನೋ ಹಿಂಗೆ ಹಿಂಗೆ ಗಿಲ್ ಕಿಲ್ಗೆ ಕೊಟ್ಟು.
ಹ್ಮ್ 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 ಹ್ಮ್
ಈಗೇನು ಮಾಡ್ತಾರೆ, ಫೋನಲ್ಲಿ ವೀಡಿಯೋ ಹಾಕ್ಬಿಟ್ಟು ಕೊಡ್ತಾರೆ.
ಫೋನ್ಗಳು
ಈಗ ನಾವು ವ್ಯಾಕ್ಸಿನ್ ಕೊಡ್ಬೇಕಾದ್ರೂ ಅಷ್ಟೇ, ಮಗು ಅಳ್ತಿದೆ ಅಂದರೆ ಅಮ್ಮ ಮುದ್ದು ಮಾಡೋರು, ಈಗೇನು ಮಾಡ್ತಾರೆ, ವೀಡಿಯೋ ಹಾಕ್ತಾರೆ.
ಹೌದು ಹೌದು ಹ್ಮ್
ಸೊ ಈಗ ಏನಾಗಿದೆ ಅಂದರೆ ನಾನು ಕೇಳ್ತಾರೆ, ಸರ್ ಏನು ಮಾಡಬೇಕು ಅಂತೇಳಿ. ಅವಾಗ ಎಲ್ಲರೂ ಏನು ಮಾಡ್ತಾರೆ, ಜಾಸ್ತಿ ಅವರು ಮೊಬೈಲ್ಗೆ ಅಡಿಕ್ಟ್ ಮಾಡಿ ಡಿ ಅಡಿಕ್ಟ್ ಮಾಡೋದು ತುಂಬಾ ಕಷ್ಟ.
ಹ್ಮ್ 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 ಎಕ್ಸಾಕ್ಟ್ಲಿ, ಖಂಡಿತ.